ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸೊ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇರ್ಬೋದು, ಕಾಲಿಫ್ಲವರ್ ಪ್ಲಾಂಟೇಷನ್ನು 54 ದಿವಸ ಕಂಪ್ಲೀಟ್ ಆಗಿದೆ. ಇವತ್ತಿಗೆ 54 ದಿವಸ ಆಗಿದೆ. ಸೊ ನಾನು ಹಳೆಯ ವಿಡಿಯೋ ಅಪ್ಲೋಡ್ ಮಾಡಿದ್ದು ಏನು ಸ್ಪ್ರೇ ಶೆಡ್ಯೂಲ್ದು ಡೈಪೆಲ್ಲು, ಇಮ್ಯಾಕ್ಟಮ್ ಬೆಂಜೋಯೇಟು ಮತ್ತು ಕೀಫನ್ ಟೆಕ್ನಿಕಲ್ದು ಮೂರು ಮಾಡಿದ್ದೆ. ಅದಾದಮೇಲೆ 10 ದಿವಸ ಆಗಿದೆ ಸ್ನೇಹಿತರೆ. ಅವಾಗ ನನಗೆ 44 45 ದಿವಸ ಆಗಿತ್ತು. ಇವತ್ತು ನನಗೆ 54 ದಿವಸ ಆಗಿದೆ. ಅದಾದಮೇಲೆ 10 ದಿವಸ. ಸೊ ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂತ ತಿಳಿಸ್ಕೊಡ್ತೀನಿ, ಮತ್ತು ಬೆಳೆ ಯಾವ ಥರ ಇದೆ, ಏನೇನೆಲ್ಲ ಮಾಡಿದ್ದೀನಿ, ಗೊಬ್ಬರ ಯಾವ ಥರ ಕೊಟ್ಟಿದ್ದೀನಿ ಅಂತ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಸೊ ಪೂರ್ತಿ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿರುತ್ತೆ. ಬೇಕಾದವ್ರು ದಯವಿಟ್ಟು ಫುಲ್ ವೀಡಿಯೋ ನೋಡಿ. ಫುಲ್ ವೀಡಿಯೋ ನೋಡಿ ತಿಳ್ಕೊಂಡು ಆಮೇಲೆ ಏನಾದ್ರು ಡೌಟ್ ಇದ್ದರೆ ಬೇಕು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇಲ್ಲ ಫೋನ್ ನಂಬರ್ ಇದ್ದರೆ ಫೋನ್ ನಂಬರ್ ಮೆಸೇಜಾದ್ರು ಮಾಡಿ, ಕಾಲಾದ್ರು ಮಾಡಿ, ನಾನು ತಿಳಿಸ್ಕೊಡ್ತೀನಿ. ನನಗೆ ಗೊತ್ತಿರೋದು ನಾನು ತಿಳಿಸ್ಕೊಡ್ತೀನಿ, ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತಲೇ ಹೇಳ್ತೀನಿ, ಅದರಲ್ಲೇನು ತೊಂದರೆ ಏನಿಲ್ಲ. ಸೊ ಬನ್ನಿ ಸ್ನೇಹಿತರೆ, ಬೆಳೆ ಯಾವ ಥರ ಇದೆ ಅಂತ ನೋಡೋಣ. ಸೊ ನೋಡ್ತಾ ಇರ್ಬೋದು ನೀವು ಡೆವಲಪ್ಮೆಂಟ್ ಎಲ್ಲ ನೋಡಿ. ನಾನು ಸಾಲಿಂದ ಸಾಲಿಗೆ 2 2.5 ಅಡಿ ಇರೋದು, ಸರಿನಾ? 2 2.5 ಅಡಿ ಫುಲ್ಲೆಲ್ಲ ಕವರ್ ಆಗಿದೆ. ನೋಡ್ತಾ ಇರ್ಬೋದು ನೀವು, ಅಲ್ಲಿ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆ ನೋಡಿ, ಎಲ್ಲ ಫುಲ್ ಕವರ್ ಆಗಿದೆ. ಎಲೆ ಆ ಥರ ಬರ್ತಾ ಇದೆ. ಮತ್ತು ನೀವು ಎಲೆ ನೋಡ್ಬೋದು, ಕ್ಲಾರಿಟಿ ಮೇಯ್ನ್ ನಮಗೆ ಎಲೆ ಕ್ಲಾರಿಟಿ ಇರಬೇಕು. ಇವಾಗ ಈ ಎಲೆ ನೋಡಿದ್ರೆ ನೋಡಿ ಹಿಂಗೆ ಕಾಣಿಸ್ತಾ ಇದೆಯಾ? ಎಲ್ಲ ತೂತಿರೋದಾಗಲಿ, ಹುಳ ಕಡ್ದಿರೋದಾಗಲಿ, ಇಲ್ಲ ಬೇರೆ ಏನೋ ತೊಂದರೆಗಳು ರೋಗಗಳಿರೋದಾಗಲಿ ಏನು ಇಲ್ಲ ಸ್ನೇಹಿತರೆ. ನೋಡ್ಬೋದು ಕ್ಲಾರಿಟಿ ಇದೆ ಎಲೆ, ಅದು ಎಲ್ಲನೂ ಅದೇ ಥರ ಇದೆ, ನೋಡ್ಬೋದು ನೀವು. ಸೊ ಅದಕ್ಕೆ ಕೋಸಲ್ಲಿ ಮೇಯ್ನು ನಮಗೆ ಬೇಕಾಗಿರೋದೇ ಎಲೆ. ಅವರು ವ್ಯಾಪಾರಿಗಳು ತೆಗೆಯೋದು ನೋಡೋದು ಎಲೆನ ಪ್ಲಸ್ ಕೋಸ್ ಕ್ವಾಲಿಟಿನ, ಏನು ಹೂವು ಚೆನ್ನಾಗಿದೆಯಾ, ಸೈಜ್ ಇದೆಯಾ ಅದನ್ನ ಅಂತ ನೋಡೋದು. ನಮಗೆ ನೋಡಿ ಎಲೆ ಕ್ಲಾರಿಟಿ ಇದೆ, ಚೆನ್ನಾಗಿದೆ. ಎಲ್ಲೋ ಒಂದೊಂದು ಕಡೆ ಇದಾವೆ ಹುಳ ಇದೆ, ಬಟ್ ಎಲ್ಲೋ ಒಂದೊಂದು ಕಡೆ ಜಾಸ್ತಿ ಇಲ್ಲ. ಅದು ಹೇಳ್ತಾರಲ್ಲ, ಒಂದೊಂದು ಇರಲೇಬೇಕು. ನೀವು ಎಷ್ಟು 100% ಕಂಟ್ರೋಲ್ ಮಾಡೋಕ್ಕಾಗಲ್ಲ, 90% ಕಂಟ್ರೋಲ್ ಮಾಡ್ಬೋದು ಅಷ್ಟೇ ಹುಳನ. 100% ಅಂತೂ ಆಗೋದೇ ಇಲ್ಲ, ಇರ್ತವೆ. ಬಟ್ ನಾವು ಔಷಧಿ ಹೊಡೆದಾಗ ಅವೇನಾಗ್ತವೆ, ಹೋಗಿ ಕೆಳಗಡೆ ಸೆಟ್ಲ್ ಆಗ್ತವೆ, ಮತ್ತೆ ಒಂದು ಸ್ವಲ್ಪ ದಿವಸ ಆದಮೇಲೆ ಮೇಲೆ ಬರ್ತವೆ. ಮರಿಗಳು ಹಾಕಿರ್ತಾವಲ್ಲ, ಲಾರ್ವಾಗಳಿರ್ತವೆ, ಮರಿಗಳು ಹಾಕಿರ್ತವೆ, ಅವೆಲ್ಲ ಇನ್ನೂ ಕೆಳಗೆ ಇರ್ತವೆ, ಇನ್ನೂ ಡೆವಲಪ್ಮೆಂಟ್ ಆಗಿರಲ್ಲ, ಅವು ನಿಧಾನವಾಗಿ ಡೆವಲಪ್ಮೆಂಟ್ ಆಗ್ತಾ ಇರ್ತವೆ. ಅದಕ್ಕೆ ನಾವು ಕಂಟಿನ್ಯೂಸ್ ಆಗಿ ಸ್ಪ್ರೇ ಕೊಡ್ತಾನೆ ಇರಬೇಕಾಗುತ್ತೆ. ಇವಾಗ ಔಷಧಿ ಹೊಡಿಬೇಕು ಸ್ನೇಹಿತರೆ, ಔಷಧಿ ಹೊಡಿಬೇಕಂತ ಬಂದಿದ್ದೀವಿ. ಸೊ ಈ ಥರ ಓಡಾಡೋಕೆ ಹೋದರೆ ನೋಡ್ಬೋದು, ಈ ಥರ ಓಡಾಡಿದ್ರೆ ಅಲ್ಲಲ್ಲಲ್ಲಿ ಎಲೆಗಳು ಮುರ್ಕೋತವೆ. ಸೊ ಏನು ಮಾಡೋದೇನೋ ಗೊತ್ತಾಗ್ತಾಯಿಲ್ಲ, ಬೇಜಾರಾಗುತ್ತೆ ಎಲೆ ಮುರಿದಾಗ. ಸೊ ನೋಡ್ಬೋದು ಬೆಳೆ ಯಾವ ಥರ ಇದೆ ಅಂತ.
ನಮ್ಮ ಕಾಲು ಮೊಣಕಾಲ್ವರೆಗೂ ಬರುತ್ತೆ ನನಗೆ. ನೋಡ್ಬೋದು ನೀವು ಇಲ್ಲಿ ನೋಡಿ, ಮೊಣಕಾಲು ಮೇಲೆಗೆ ಬರುತ್ತೆ ಎಲೆಗಳು, ಆ ಥರ ಇದ್ದಾವೆ. ಸೊ ಈ ಕಡೆ ಒಂದು ಸ್ವಲ್ಪ ಚೆನ್ನಾಗಿದ್ದಾವೆ ಸ್ನೇಹಿತರೆ, ಒಂದು ಸ್ವಲ್ಪ ವೀಕು ಅಂದರೆ ಆ ಕಡೆಗೆ. ಯಾಕಪ್ಪ ಆ ಕಡೆ ವೀಕು ಅಂತಂದರೆ ಅದು ಸ್ಟಾರ್ಟಿಂಗಿಂದ ನೆಟ್ಟಾಗಿಂದ ನಮಗೆ ಅದೇ ಥರ ಇದೆ, ಆಯಿತಾ. ಅದು ಸಡನ್ನಾಗಿ ವೀಕ್ ಆಗಿರುವಂಥದ್ದು ಇಲ್ಲ ಸಡನ್ನಾಗಿ ಡೆವಲಪ್ಮೆಂಟ್ ಕಡಿಮೆ ಆಗಿರುವಂಥದ್ದಲ್ಲ. ಸ್ಟಾರ್ಟಿಂಗ್ ನಾವು ಚಿಕ್ಕ ಗಿಡ ನೆಟ್ಟಾಗಿಂದ ಹಂಗೆ ಥರ ಇದೆ. ಬಟ್ ಪರವಾಗಿಲ್ಲ, ಬರ್ತಾ ಇದೆ. ನನಗೆ ಗೊತ್ತಿರೋ ಹಾಗೆ ಸೈಜುಗಳು ಬರ್ತವೆ. ಸೊ ಎಲೆಗಳು ಸ್ವಲ್ಪ ಹೈಟ್ ಬೆಳೆಯೋದು ಕಡಿಮೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಆದರೂ ಪರವಾಗಿಲ್ಲ, ನಮ್ಮ ಸೈಜ್ ಬಂದರೆ ಸಾಕು. ಎಲೆ ಚೆನ್ನಾಗಿ ಕ್ಲಾರಿಟಿ ಇದ್ದು ಸೈಜ್ ಬಂದರೆ ಸೊ ಅದೇ ಸಾಕು. ನೋಡ್ಬೋದು ಇಲ್ಲಿ ನೀವು ಸಾಲುಗಳೆಲ್ಲ ಫುಲ್ ಕಂಪ್ಲೀಟು ಕ್ಲಿಯರ್, ಅಂದರೆ ಕಾಣಿಸ್ತಾ ಇಲ್ಲ, ಸೆಂಟ್ರಲ್ ಗ್ಯಾಪ್ ಇರೋದು ಕಾಣಿಸ್ತಾ ಇಲ್ಲ, ಆ ಥರ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಈ ಥರ ನಮಗೆ ಬೇಕು ಬೆಳೆ. ಸೊ ಇದು ಬಿಟ್ಟು ನೆಕ್ಸ್ಟು ನಾನು ಏನು ಮಾಡಿದ್ದೀನಪ್ಪ ಅಂತಂದರೆ, ನಾನು 1261 ಕೊಟ್ಟಿದ್ದೀನಿ ಸ್ನೇಹಿತರೆ. ಇದು 1 ಎಕರೆ ಇರೋದು, ಒಂದು 4 kg ಕೊಟ್ಟೆ ಸಾಕು ಅಂತ. ನಾನು ಅದು ಬೇರೆ ಸ್ವಲ್ಪ ಮಳೆ ವಾತಾವರಣ ಇದ್ದಿದ್ದರಿಂದ ಮತ್ತೆ ಕೊಟ್ಟು ಮತ್ತೆ ರೋಗ ಬರ್ಸ್ಕೊಳ್ಳೋದಕ್ಕಿಂತ ಒಂದು ಸ್ವಲ್ಪನೇ ಕೊಡೋಣ ಅಂತ ಹೇಳ್ಬಿಟ್ಟು ಬಿಸಿಲಿದ್ದಕ್ಕೆ ನಿನ್ನೆ ಸ್ವಲ್ಪ ಲೈಟಾಗಿ ಬಿಸಿಲಿತ್ತು, ಅದಕ್ಕೆ ಧೈರ್ಯದಿಂದ ಒಂದು 4 kg ಕೊಟ್ಟಿದ್ದೀನಿ. ಸೊ ನಾನು ಗೊಬ್ಬರ ಹಾಕ್ದಾಗಿಂದ, ಮೂಟೆ ಗೊಬ್ಬರ ಹಾಕಿ ಸಾಲು ಮಾಡಿಸ್ದಾಗಿಂದ ಏನೂ ಗೊಬ್ಬರ ಕೊಟ್ಟಿಲ್ಲ ಇದುವರೆಗೂ. ಇವಾಗ ಇನ್ಮೇಲೆ ಸ್ಟಾರ್ಟ್ ಮಾಡ್ತೀನಿ. 1261 ಕೊಟ್ಟಿದ್ದೀನಿ. ನೆಕ್ಸ್ಟ್ ಹಂಗೆ ಸ್ಟಾರ್ಟ್ ಮಾಡಬೇಕು. 13-0-45 ಮತ್ತು ಹೂವು ಸ್ಟಾರ್ಟ್ ಆದಮೇಲೆ 0-0-50 ಮೆಗ್ನೀಷಿಯಮ್ ಸಲ್ಫೇಟ್ ಇವೆಲ್ಲ ಕೊಡ್ತಾ ಹೋದರೆ ನಮಗೆ ಕಂಟಿನ್ಯೂಸ್ ಆಗಿ ಸ್ವಲ್ಪ ಮೇಂಟೈನ್ ಆಗ್ತವೆ, ಬೆಳೆನೂ ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ. ಸೊ ಕಂಟಿನ್ಯೂಸ್ ಆಗಿ ಇನ್ಮೇಲೆ ಕೊಟ್ಕೋಬೇಕು. ನಮ್ಗೆ ಇನ್ನೇನು 50 ದಿವಸ ಆಯ್ತಲ್ಲ, ಸ್ಟಾರ್ಟ್ ಆಗುತ್ತೆ ನಮಗೆ. ಒಂದು 5-10 ದಿವಸದಲ್ಲಿ ಹೂವು ಒಂದೊಂದು ಕಡೆ ಒಂದೊಂದು ಕಡೆ ಡೆವಲಪ್ಮೆಂಟ್ ಚೆನ್ನಾಗಿರೋ ಕಡೆ ಸ್ಟಾರ್ಟ್ ಆಗ್ತಾ ಬರ್ತವೆ. ಅವ್ನು ನೋಡ್ಕೊಂಡು ಕೊಟ್ಕೊಂಡ್ರೆ ನಮಗೆ ಸೊ ಬೆಳೆ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ನಾನು ಫುಲ್ಲು ತೋರಿಸ್ತಾ ಇದ್ದೀನಿ. ನಾನು ಯಾಕಪ್ಪ ಸೆಂಟ್ರಲ್ ಹೋಗ್ತಾಯಿಲ್ಲ ಅಂತ ನೀವು ಕೇಳುವ, ಸೆಂಟ್ರಲ್ ಹೋದರೆ ಎಲೆಗಳು ಮುರ್ಕೊಳ್ಳುತ್ತೆ, ಬೇಜಾರಾಗುತ್ತೆ ಅಂತೇಳಿ ನಾನು ಸೆಂಟ್ರಲ್ ಹೋಗ್ತಾಯಿಲ್ಲ. ಅದರಿಂದ ಸ್ನೇಹಿತರೆ ನಾನು ಇಲ್ಲಿಂದಲೇ ತೋರಿಸ್ತೀನಿ ಫುಲ್ಲು, ನೋಡ್ಬೋದು. ನೋಡಿ ಅಲ್ಲೊಂದು ಹತ್ರ ಮಾತ್ರ, ಈ ಸೆಂಟ್ರಲ್ ಒಂದು ಹತ್ರ ಮಾತ್ರ ಅಲ್ಲಿದೆಯಲ್ಲ, ಅಲ್ಲೊಂದು ಹತ್ರ ಮಾತ್ರ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆ. ಇನ್ನು ಅದು ಬಿಟ್ಟರೆ ಎಲ್ಲ ಚೆನ್ನಾಗಿದೆ ಸ್ನೇಹಿತರೆ, ನೋಡ್ಬೋದು. ಇನ್ನು ಅದು ಬಿಟ್ಟರೆ ಮಿಕ್ಕಿದೆಲ್ಲ ಚೆನ್ನಾಗಿದೆ ಸ್ನೇಹಿತರೆ. ಮತ್ತು ನಾನು ನೀವು ಮಾಡ್ತಾ ಇರೋ ಸ್ಪ್ರೇ ಏನು ಅಂತ ತಿಳಿಸ್ಕೊಡ್ತೀನಿ. ಮತ್ತು ನಾನು ಇನ್ನೊಂದು ಹೇಳಿದ್ದೆ ಲಾಸ್ಟ್ ವೀಡಿಯೋದಲ್ಲಿ, ನನಗೆ ಲೈಟಾಗಿ ಎಳೆ ಸಾಯ್ತಾ ಇದೆ, ಪ್ಲಸ್ ಅದಕ್ಕೆ ಫಂಗಿಸೈಡ್ ಬೇರೆ ಯಾವುದೂ ಕೊಟ್ಟಿರಲಿಲ್ಲ, ಅದಕ್ಕೆ ನಾನು ಡ್ರಿಪ್ಪಲ್ಲಿ ಕೊಡ್ತಾಯಿದ್ದೀನಿ ಅಂತ ಹೇಳಿದೆ. ಸೊ ಅದನ್ನೂ ಸಹ ತಿಳಿಸ್ಕೊಡ್ತೀನಿ ಏನು ಡ್ರಿಪ್ಪಲ್ಲಿ ಕೊಡೋದು ಅಂತ ಹೇಳ್ಬಿಟ್ಟು. ಇವಾಗ ಫಸ್ಟ್ ಸದ್ಯಕ್ಕೆ ಔಷಧಿ ತಿಳಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಸೊ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಇನ್ನು ಮಿಕ್ಸ್ ಮಾಡೋದು ಒಂದೇ ಬಾಕಿ ಇರೋದು. ಕ್ಲೋರಾಂತ್ರಿನಾಪ್ರೋಲ್ ಸೊ ಎಲ್ಲರಿಗೂ ಗೊತ್ತಿರುತ್ತೆ ನಿಮಗೆ, ಈ ಪ್ಯಾಕಿಂಗ್ ನೋಡಿದ್ರೆ ಹೇಳ್ಬಿಡ್ಬೋದು. ಕೊರಾಜನ್, ಹೌದು ಕೊರಾಜನ್ನೇ. 60 ml ತೊಗೊಂಡಿದ್ದೀನಿ 200 ಲೀಟ್ರಿಗೆ. 60 ml ಕೊರಾಜನ್ನು ಪ್ಲಸ್ ಇಂಡೆಕ್ಸಕಾರ್ಬು 14.55% ಇಂಡೆಕ್ಸಕಾರ್ಬು ಅರ್ಧ ml, Coragen 60 ml. ನೀವು ಕೊರಾಜನ್ಗೆ ಅಷ್ಟೇ ಒಂದು ಡೋಸೇಜ್ ಇರೋದು ಅಷ್ಟು 30 ml 100 ಲೀಟ್ರಿಗೆ 0.3 ಬರುತ್ತೆ ಅದು ಪರ್ಸೆಂಟೇಜು. ಸೊ ನಮಗಿದು 60 ml 200 ಲೀಟ್ರಿಗೆ, ಇದು ನಮ್ಗೆ 100 ml ಅಂದರೆ ಅರ್ಧ, ಒಂದು ಲೀಟ್ರಿಗೆ ಅರ್ಧ ml ಥರ ಇವೆರಡು. ಸೊ ಅದ್ರ ಜೊತೆಗೆ ಗಮ್ ತೊಗೊಂಡಿದ್ದೀನಿ. ಸೊ ಸ್ವಲ್ಪ ಈ ಒಂದು ಸ್ಪ್ರೇ ಸ್ವಲ್ಪ ಚೆನ್ನಾಗಿ ಇದು ಮಾಡ್ಕೊಬಿಟ್ರೆ ನಮಗೆ ಮತ್ತೆ ನೆಕ್ಸ್ಟು ಇನ್ನು ಹೂವು ಬಂದಮೇಲೆಲ್ಲ ಮತ್ತೆ ತೊಂದರೆ ಕೊಡೋಲ್ಲ. ಇದೇ ನಮ್ಮ ಮೈನ್ ಸ್ಟೇಜು. ಅದಕ್ಕೋಸ್ಕರ ನಾನು ಸ್ವಲ್ಪ ಚೆನ್ನಾಗಿರೋ ಕಾಂಬಿನೇಷನ್ ಮಾಡ್ತಾಯಿದ್ದೀನಿ. ಕೊರಾಜನ್ನು ಇಂಡೆಕ್ಸ್ ಕಾರ್ಬು ಎರಡು ಹಾಕಿ ಮಾಡಿಬಿಟ್ರೆ ನಮಗೆ ಉಳದ್ದು ಒಂದು 10 ದಿವಸ ಏನು ತೊಂದರೆ ಇರೋಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಮಾಡ್ತಾಯಿದ್ದೀನಿ ನಾನು ಇವಾಗ. ಸೊ ಇದ್ರ ಜೊತೆಗೆ ಸ್ನೇಹಿತರೆ, ನಾನು ಮೊನ್ನೆ ಬಿಟ್ಟಂತಹ ಔಷಧಿ ಯಾವುದು ಅಂತ ಕೇಳೋದಾದರೆ ತೋರಿಸ್ತೀನಿ ಬನ್ನಿ ಒಂದು ನಿಮಿಷ. ಸೊ ನೋಡಿ ಸ್ನೇಹಿತರೆ, ಇದೇ ನಮ್ಮದು ಬೋರು. ಸೊ ಹಾಕ್ಸಿ 3 ವರ್ಷ ಆಯಿತು, 3-4 ವರ್ಷ ಆಯಿತು. ಸೊ ಯಾವುದಪ್ಪ ನಾನು ಏನು ಫಂಗಿಸೈಡು ಡ್ರಿಪ್ಪಲ್ಲಿ ಬಿಟ್ಟಿದೆ ಅಂದರೆ ನೋಡ್ಬೋದು, ಅದಾಕ್ಷಿಸ್ಟ್ರೋಬಿನ್ನು, ಥಯೋಫಿನೈಟ್ ಮಿಥೈಲ್, ಥಯೋಮೆಥಾಕ್ಸಮ್ ಮೂರು ಇರುತ್ತೆ. ನಮಗೇನು ಕೆಲಸ ಮಾಡುತ್ತೆ ಇದು ಅಂತಂದರೆ, ನಮಗೆ ಫಂಗಿಸೈಡ್ ಇರೋದು ಯಾವುದೇ ಅಣ್ಣೆಗಳೇ ಬರೋದಂಥದ್ದಾಗಲಿ ಯಾವುದೇ ಆಗಲಿ ಕಂಟ್ರೋಲ್ ಮಾಡುತ್ತೆ. ಮತ್ತು ಕೆಳಗಡೆ ಕೊಳಿತಾ ಇರುತ್ತಲ್ವ, ನಮ್ಗೆ ಒಂದೊಂದು ಸತಿ ಒಂದೊಂದು ಬುಡಗಳು ಏನಾಗುತ್ತೆ, ನೀರಂಶನೂ ಇಲ್ಲ ಮಳೆಗಾಲದಲ್ಲಿ ಕೊಳಿತಾ ಇರುತ್ತೆ. ಥಯೋಫಿನೈಟ್ ಮಿಥೈಲ್ ನಮ್ಗೆ ರೋಕೋ ಏನು ಟೆಕ್ನಿಕಲ್ಲೋ ಅದೇ ಟೆಕ್ನಿಕಲ್ ಇದು ಥಯೋಫಿನೈಟ್ ಮಿಥೈಲ್. ಸೊ ಅದು ನಮಗೆ ಅದು ಕಂಟ್ರೋಲ್ ಮಾಡುತ್ತೆ. ಜೊತೆಗೆ ಥಯೋಮೆಥಾಕ್ಸಮ್ ಇದೆ, ಚೀವಿಂಗ್ ಸಕಿಂಗ್ ಪೆಸ್ಟು ಒಳಗಡೆ ಊಜಿಗಳಿದ್ರೆ ಅದನ್ನು ಕಂಟ್ರೋಲ್ ಮಾಡುತ್ತೆ. ಇದ್ರ ಜೊತೆ ನಾನು ಏನು ಹಾಕ್ಕೊಂಡಿದ್ದೆ ಅಂತಂದರೆ, ನಾನಿದು 2 ml ಥರ ಹಾಕ್ಕೊಂಡಿದ್ದೆ. 200 ಲೀಟ್ರಿಗೆ 400 ml ಹಾಕ್ಕೊಂಡಿದ್ದೀನಿ. ಇದು ಸೀ ಟ್ರೀಟ್ಮೆಂಟು, ಬಟ್ ಇರಲಿ ಪರವಾಗಿಲ್ಲ, ನಮ್ಗೆ ಇದಕ್ಕೂ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಸ್ವ್ಯಾಲ್ ಅವ್ರದ್ದು ಕ್ಯಾಸ್ಕೇಡ್ ಅಂತ 2 ಫಂಗಿಸೈಡು 1 ಇನ್ಸೆಕ್ಟಿಸೈಡ್ ಇರುವಂಥ ಕಾಂಬಿನೇಷನ್. ಇದ್ರ ಜೊತೆಗೆ ಮಾರ್ಷಲ್ ನೋಡ್ಬೋದು, ಇನ್ಸೆಕ್ಟಿಸೈಡು ಇದು ಅಷ್ಟೇ 1/4 ಲೀಟ್ರ್ ಹಾಕ್ಕೊಂಡಿದ್ದೆ. ಅದ್ರ ಜೊತೆಗೆ ನಮಗೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಕಾರ್ಬೋಸಲ್ಫಾನು 25% ಇರುತ್ತೆ ಕಾರ್ಬೋಸಲ್ಫಾನು, ಇದು ಚೆನ್ನಾಗಿ ಕೆಲಸ ಮಾಡುತ್ತೆ. ನಮ್ಗೆ ಹೇಳಿದ್ನೆಲ್ಲ, ಊಜಿ ಇದ್ದರೆ ಒಳಗಡೆ ಎಲೆ ಒಳಗಡೆ ಭಾರಿ ಎಫೆಕ್ಟಿವ್ ಆಗಿ ಕಂಟ್ರೋಲ್ ಮಾಡುತ್ತೆ. ಇದು ಹಾಕ್ಕೊಂಡಿದ್ದೆ. ಇವೆರಡು ಸ್ನೇಹಿತರೆ ನಾನು ಮಾಡಿದಂಥ ಏನು ಡ್ರಿಪ್ಪಲ್ಲಿ ಬಿಟ್ಟಂಥದ್ದು. ಸೊ ಇದು ಬಿಟ್ಟಾಗಿಂದ ನಮ್ಗೆ ಸ್ವಲ್ಪ ಅವಾಯ್ಡ್ ಆಗಿದೆ, ಯಾವುದೇ ರೀತಿಯಾದ ತೊಂದರೆಗಳಿಲ್ಲ. ಸೊ ನೀವು ಬೇಕಾದ್ರೆ ಫಾಲೋ ಮಾಡ್ಕೋಬೋದು. ಸೊ ಇದನ್ನು ಫಾಲೋ ಮಾಡಿಕೊಂಡು ಬೇಕಾದರೆ ನಿಮ್ಗೆ ಈ ಥರ ತೊಂದರೆಗಳಾಗ್ತಾಯಿದ್ರೆ ನೀವು ಸಹ ಇದು ಮಾಡ್ಕೊಳ್ಳಿ, ಏನು ಇದೇನಿಲ್ಲ. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ಏನು ಬೆಳೆ ಬಗ್ಗೆ, ಅಂದರೆ ಇವಾಗ ಈ ಶೆಡ್ಯೂಲ್ ಬಗ್ಗೆ ಇಷ್ಟು, ಈ ಸ್ಪ್ರೇ ಬಗ್ಗೆ. ಸೊ ಮುಂದಿನ ಸ್ಪ್ರೇ ಬಗ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಧನ್ಯವಾದ ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.